ಅದು ಕಾಂಗ್ರೆಸ್ನವ್ರಿಗೆ ನೀವು ಕೇಳಬೇಕಾಗ್ತದೆ. ಜಿಲ್ಲೆನಲ್ಲಿ ಒಂದಷ್ಟು ಜನ ಕಾಂಗ್ರೆಸ್ ಅವ್ರು ಗೆದ್ದವರಲ್ಲ ಶಾಸಕರು, ಅವ್ರಿಗೆ ಮೈಕ್ ಇಟ್ಟು ಕೇಳ್ರಿ.
ಸರ್, ಈಗ ಕೆಲವು ದಿನಗಳಿಂದ
ಶಾಸಕರು ಒಪ್ಕೊಂತ ಇದ್ದಾರೆ. ಅಲ್ಲಿ ಏನು ಸಚಿವ ಸಂಪುಟ ವಿಸ್ತರಣೆ ಮಾಡಿ ರೀತಿ ನಮಗೂ ಮಾಡ್ರಿ ಅಂತ ಒತ್ತಡ ಆಗ್ತಾ ಇದೆ ಕಾಂಗ್ರೆಸ್ ಮೇಲೆ. ಹಂಗಾರೆ ಬಿಜೆಪಿ ಸರ್ಕಾರ ಒಪ್ಕೊಂಡಾಗ ಗುಜರಾತ್ ಮಾದರಿ ಅಂತ ಹೇಳ್ಬಿಟ್ಟು ಅಂತ ಸಚಿವ ಸಂಪುಟ ಎಲ್ಲ ವಿಸ್ತರಣೆ ಮಾಡಿದ್ದಾರೆ,
ಏನಣ್ಣ? ಹಾ
ಸಚಿವ ಸಂಪುಟ ವಿಸ್ತರಣೆ ವಿಚಾರದಲ್ಲಿ
ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಶಾಸಕರು ಅದೇ ಮಾದರಿ ನಮಗೂ ಅನ್ವಯಿಸಿ ಅಂತ ಹೇಳಿ ಈಗ ಒತ್ತಡ ಆಗ್ತದೆ.
ಸಚಿವ ಸಂಪುಟ ಪುನರ್ರಚನೆ ಮಾಡಿ ಗುಜರಾತ್ ಮಾದರಿಯಲ್ಲಿ ಅಂತ ಕೇಳಿದ್ದಾರೆ ಸರ್.
ಈಗ ಅದು ಅವ್ರ ಪಕ್ಷಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದ್ರಿಂದ ಇವತ್ತು ರಾಜ್ಯದ ಜನತೆಯ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥದ್ದು ನಮ್ ಯಾರಿಗೂ ನಂಬಿಕೆ ಇಲ್ಲ. ಈಗಿರ್ತಕ್ಕಂಥ ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥವ್ರನ್ನ ಕೈ ಬಿಟ್ಟು ಮತ್ತಷ್ಟು ಜನನ್ನ ಒಳಗಡೆ ಕರ್ಕೊಳ್ತಕ್ಕಂಥ ಇವ್ರ ಕೆಲಸ ಮಾಡಿದ್ರು ಕೂಡ ಅಭಿವೃದ್ಧಿ ಅಂತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶೂನ್ಯ, ಸಂಪೂರ್ಣವಾಗಿ ಕುಂಠಿತ ಆಗಿದೆ. ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಲಿ, ಯಾವುದೇ ರೀತಿ ಪರಿವರ್ತನೆಗಳಾಗ್ಲಿ, ಇಲ್ಲಿ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಕೆಲವೊಂದಷ್ಟು ವ್ಯಕ್ತಿಗಳೇನಿದ್ದಾರೆ, ಪ್ರತಿನಿತ್ಯ ನೀವು ನೋಡ್ತಾ ಇದ್ದೀರಿ, ಅದೇನೋ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಚರ್ಚೆ ಮಾಡ್ತೀರಿ. ಅದೇನ್ ಕ್ರಾಂತಿ ಆಗ್ತದೋ ಭ್ರಾಂತಿ ಆಗ್ತದೋ ಅಥವಾ ಕೊನೆಗೆ ಮಂಜಣ್ಣ ಅವ್ರು ಹೇಳ್ದಂಗೆ ಆ ಪದ ಏನಾಗ್ತದೋ ನಮಗ್ ಗೊತ್ತಿಲ್ಲ.
ವಾಂತಿ ಆಗ್ತದ.
ಅಲ್ಲ, ಅವ್ರು ಕಾಂಗ್ರೆಸ್.
ಸರ್, ಈಗ ಕಳೆದ.